ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ನಾಡು ನುಡಿಗೆ ಕನ್ನಡ ಸಾಹಿತ್ಯ ಪರಿಷತ್ ಕೊಡುಗೆ ಅನನ್ಯ. ರಾಜ್ಯ ಸೇರಿದಂತೆ ದೇಶ ವಿದೇಶಗಳಲ್ಲಿ ಕನ್ನಡವನ್ನ ಕಟ್ಟಿ ಬೆಳೆಸುವ ಕೆಲಸವನ್ನ ಪರಿಷತ್ ಮಾಡುತ್ತಿದೆ ಎಂದ ಶಾಸಕರಾದ ಬಾಲಕೃಷ್ಣರವರು ಪಟ್ಟಣದಲ್ಲಿ ಆಚರಿಸಲಾದ ಪರಿಷತ್ತಿನ ಸಂಸ್ಥಾಪನಾ ದಿನಾಚರಣೆಯಲ್ಲಿ ಹೇಳಿಕೆ. ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಉತ್ತಮ ಸಾಧನೆ ಮಾಡಿದ ಪಟ್ಟಣದ ಶಾಲಿನಿ ಇಂಟರ್ನ್ಯಾಷನಲ್ ಸ್ಕೂಲ್ನ ಸಾಧಕರಿಗೆ ಸಂಸ್ಥೆ ವತಿಯಿಂದ ಅಭಿನಂದನೆ. ಪ್ರತಿ ವರ್ಷದಂತೆ ಪ್ರಸಕ್ತ ವರ್ಷವೂ ಉತ್ತಮ ಅಂಕಗಳಿಗೆ ರಾಜ್ಯಕ್ಕೆ 6ನೇ ರ್ಯಾಂಕ್ ಪಡೆದ ಕೀರ್ತಿ ನಮ್ಮ ಶಾಲೆಯದ್ದು ಎಂದ ಚಾನಾ ಅಶೋಕ್. ಭಾನುವಾರದಂದು ಪಟ್ಟಣದಲ್ಲಿ ನಡೆದ ಗಂಗಾ ಜಯಂತ್ಯೋತ್ಸವ, ಗಂಗಮಾತೆಯ ಮೆರವಣಿಗೆ, ಅನ್ನ ಸಂತರ್ಪಣೆ. ತಾಲೂಕಿನ ಗಂಗಮತಸ್ಥರು ಒಟ್ಟಾಗಿ ಸೇರಿ ಆಚರಿಸಲಾದ ಗಂಗಾ ಜಯಂತ್ಯೋತ್ಸವದಲ್ಲಿ ಗಂಗಮತಸ್ಥರ ಕುಟುಂಬ ಸದಸ್ಯರು ಸಂಭ್ರಮದಿಂದ ಭಾಗಿ. ತಾಲೂಕಿನ ಹಿರಿಸಾವೆ ಹೊನ್ನಮಾರನಹಳ್ಳಿಯಲ್ಲಿ ಶನೀಶ್ವರ ಸ್ವಾಮಿ ದೇವಾಲಯದಲ್ಲಿ ನಿಂಗಪ್ಪ ಸ್ವಾಮೀಜಿಯ ಪುಣ್ಯಸ್ಮರಣೆ ಅಂಗವಾಗಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ, ಹೋಮ, ನೂರಾರು ಭಕ್ತರು ಭಾಗಿ. ವಾರ್ತೆಗಳ ವಿವರ. ನಾಡು ನುಡಿಗೆ ಕನ್ನಡ ಸಾಹಿತ್ಯ ಪರಿಷತ್ನ ಕೊಡುಗೆ ಅನನ್ಯವಾದದ್ದು. ರಾಜ್ಯ ಸೇರಿದಂತೆ ದೇಶ ವಿದೇಶಗಳಲ್ಲಿ ಕನ್ನಡವನ್ನ ಕಟ್ಟಿ ಬೆಳೆಸುವ ಕೆಲಸವನ್ನ ಕನ್ನಡ ಸಾಹಿತ್ಯ ಪರಿಷತ್ ಶತಮಾನದಿಂದ ಮಾಡುತ್ತಿದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಮತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಚನ್ನರಾಯಪಟ್ಟಣ ಇವರ ಸಹಯೋಗದಲ್ಲಿ ಸೋಮವಾರದಂದು ಅನಿಕೇತನ ವೇದಿಕೆಯಲ್ಲಿ ಆಯೋಜಿಸಿದ್ದ 111ನೇ ಕನ್ನಡ ಸಾಹಿತ್ಯ ಪರಿಷತ್ನ ಸಂಸ್ಥಾಪನಾ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕನ್ನಡ ಸಾಹಿತ್ಯ ಪರಿಷತ್ ತನ್ನ ಕಾರ್ಯವೈಖರಿಯನ್ನ ಬರೀ ಕರ್ನಾಟಕಕ್ಕೆ ಸೀಮಿತಗೊಳಿಸಿಲ್ಲ, ದೇಶ ವಿದೇಶಗಳಲ್ಲಿ ಕನ್ನಡವನ್ನು ಬೆಳೆಸುವ ಕೆಲಸ ಮಾಡುತ್ತಿದೆ. ಅನೇಕ ಸಂಘ ಸಂಸ್ಥೆಗಳು ಕನ್ನಡ ಪರವಾಗಿ ಹೋರಾಟ ಮಾಡುತ್ತಿದ್ದರೂ ಕನ್ನಡ ಸಾಹಿತ್ಯ ಪರಿಷತ್ ಕೊಡುಗೆ ವಿಭಿನ್ನವಾಗಿದೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ 1915ರಲ್ಲಿ ಸ್ಥಾಪಿಸಿದ ಕನ್ನಡಿಗರ ಪ್ರತಿಪಾದಿಕ ಸಂಸ್ಥೆ ದೇಶದಲ್ಲೇ ದೊಡ್ಡ ಕ್ರಾಂತಿಯನ್ನೇ ಮಾಡಿದೆ ಎಂದರು. ನಾಡಿನ ನೆಲ, ಜಲ, ಕಲೆ, ಸಾಹಿತ್ಯ, ಸಂಸ್ಕೃತಿ ಹಾಗೂ ಭಾಷೆಯನ್ನ ಉಳಿಸಿ ಬೆಳೆಸಿ ಪಸರಿಸುವ ಜವಾಬ್ದಾರಿಯನ್ನ ಪರಿಷತ್ ಸಮರ್ಥವಾಗಿ ನಿರ್ವಹಿಸುತ್ತಿರುವುದು ಸಾಧನೆಯೇ ಸರಿ. ಹೋಬಳಿ, ತಾಲೂಕು, ಜಿಲ್ಲಾ ಹಾಗೂ ಅಖಿಲ ಭಾರತ ಮಟ್ಟದಲ್ಲಿ ಸಾಹಿತ್ಯ ಸಮ್ಮೇಳನಗಳನ್ನು ಆಯೋಜನೆ ಮಾಡಿ ಕನ್ನಡ ಸಾಹಿತ್ಯಕ್ಕೆ ಮತ್ತು ಕವಿಗಳಿಗೆ ಪ್ರೋತ್ಸಾಹ ನೀಡುತ್ತಿರುವುದು ವಿಶೇಷವಾಗಿದೆ. ಕನ್ನಡ ಪುಸ್ತಕಗಳ ಪ್ರಕಟಣೆ, ಕನ್ನಡ ಶಾಲೆಗಳ ಬೆಳವಣಿಗೆ, ಹೋರಾಟ ಮುಂತಾದ ಹತ್ತು ಹಲವು ಕಾರ್ಯಕ್ರಮಗಳನ್ನು ಕನ್ನಡ ಸಾಹಿತ್ಯ ಪರಿಷತ್ ನಿರಂತರವಾಗಿ ನಡೆಸಿಕೊಂಡು ಬಂದಿದೆ. ಸಂಸ್ಥೆಯು ತನ್ನ ಗುರಿ ಉದ್ದೇಶಗಳನ್ನು ಸಾಧಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿದೆ ಎಂದು ತಿಳಿಸಿದರು.
ಸಾಹಿತ್ಯ ಪರಿಷತ್ತಿನ ಸಂಸ್ಮರಣೆ, ಯಾಕೆಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ತನ್ನು ಸ್ವಲ್ಪ ಅದನ್ನು ಸ್ಥಾಪನೆ ಮಾಡಿದಂಥವ್ರು. ಅವ್ರಿಗೆ ನಾವು ಈ ಸಂದರ್ಭದಲ್ಲಿ ಭಕ್ತಿಪೂರ್ವಕವಾದಂಥ ನಮನಗಳನ್ನು ಕೂಡ ಸಲ್ಲಿಸಬೇಕಾಗ್ತದೆ ವಿಷಯ. ಅವತ್ತು ಸರ್ ಎಂ ವಿಶ್ವೇಶ್ವರಯ್ಯನವರು ದಿವಾನರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ರು. ಆ ಒಂದು ಯಾಕೆಂದರೆ 1915ನೇ ಇಸ್ವಿನಲ್ಲಿ ಸಾಹಿತ್ಯ ಪರಿಷತ್ ರಚನೆ ಆಯಿತು. ಬಹುಶಃ ನಮ್ಮ ವಿ ವಿ ಪುರಂನಲ್ಲಿ ಮೊದಲನೇ ಕಟ್ಟಡ ಒಂದು ನಿರ್ಮಾಣ ಆದಂಥ ಸಂದರ್ಭ. ಕನ್ನಡದ ಚಟುವಟಿಕೆಗಳನ್ನು, ಕನ್ನಡದ ಸಾಹಿತ್ಯವನ್ನು, ಕನ್ನಡವನ್ನು ಉಳಿಸಿ ಬೆಳೆಸುವಂಥ ನಿಟ್ಟಿನಲ್ಲಿ ಪೋಷಿಸಿದಂಥವರು, ಪ್ರೋತ್ಸಾಹ ಕೊಟ್ಟಂಥವರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇರ್ತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ. ಇದು ಕಡಿಮೆ ಆಗ್ತಾ ಇದೆ, ಅದ್ರ ಕಡೆ ಹೆಚ್ಚಿನ ಗಮನ ಇಡಬೇಕು. ಮೊಬೈಲ್ನಲ್ಲೇ ಓದ್ಕೊಂಡು ತಲೆಯಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ. ನೀವು ಬರವಣಿಗೆ ಮೂಲಕ ನೀವು ಬರೆದ್ರೆ ಅದು ಹೆಚ್ಚು ಜ್ಞಾಪಕದಲ್ಲಿ ಇರ್ತಕ್ಕಂಥದ್ದಕ್ಕೆ ಸಾಧ್ಯ ಆಗ್ತದೆ. ಅದ್ರ ಕಡೆ ಹೆಚ್ಚಿನ ಗಮನವನ್ನು ಭವಿಷ್ಯದ ಪ್ರಜೆಗಳಾದಂಥ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅದಕ್ಕೆ ಗಮನವನ್ನು ನೀಡಬೇಕು ಅಂತಕ್ಕಂಥ ಮಾತನ್ನು ಕೂಡ. ಯಾಕೆಂದರೆ ನಮ್ಮ ಕನ್ನಡ ಭಾಷೆ ಸುಂದರವಾದಂಥ ಭಾಷೆ. ಯಾಕಂದರೆ 8 ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಿರ್ತಕ್ಕಂಥ ಭಾಷೆ ಇವತ್ತು ನಮ್ಮ.
ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷ ಹಡಿನಹಳ್ಳಿ ಲೋಕೇಶ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಕನ್ನಡಿಗರ ಪ್ರಾತಿನಿಧಿಕ ಸಂಸ್ಥೆ ಕನ್ನಡ ಸಾಹಿತ್ಯ ಪರಿಷತ್ಗೆ 111 ವರ್ಷಗಳ ಸಂಭ್ರಮ. ಕನ್ನಡ ನಾಡು ನುಡಿ ಸಂಸ್ಕೃತಿಯ ರಕ್ಷಣೆಗಾಗಿ 1915ರಲ್ಲಿ ಆಗಿನ ಮೈಸೂರು ಸಂಸ್ಥಾನದ ಅರಸರಾದ ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರು ವಿಶೇಷ ಕಾಳಜಿಯನ್ನ ವಹಿಸಿ ಕನ್ನಡಿಗರ ಪ್ರಾತಿನಿಧಿಕ ಸಂಸ್ಥೆಯಾಗಿ ಪರಿಷತ್ತನ್ನ ಸ್ಥಾಪನೆಗೊಳ್ಳಲು ಪ್ರಮುಖವಾಗಿ ಕಾರಣರಾಗಿದ್ದರು. ಆಗಿನಿಂದ ಈಗಿನವರೆಗೂ ಹಲವು ಮಹನೀಯರು ಕನ್ನಡ ಕಟ್ಟುವ ಕಾರ್ಯದಲ್ಲಿ ತೊಡಗಿ ಕನ್ನಡ ನಾಡು ನುಡಿ ಬೆಳವಣಿಗೆಗೆ ನೆರವಾಗಿದ್ದಾರೆ. ಕನ್ನಡ ಭಾಷೆ, ಪ್ರದೇಶ, ಸಂಸ್ಕೃತಿಯನ್ನು ಒಗ್ಗೂಡಿಸುವ, ಅದರ ಅಸ್ಮಿತೆಯನ್ನ ರಕ್ಷಿಸಿಕೊಳ್ಳುವ ದಿಸೆಯಲ್ಲಿ ಹಾಗೂ ಕನ್ನಡ ಕಟ್ಟುವ ಕಾರ್ಯಕ್ಕೆ ನೆರವಾಗಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರನ್ನ ಈ ವೇಳೆ ಪ್ರಮುಖವಾಗಿ ನೆನೆಯಬೇಕು. ಕನ್ನಡ ಸಾಹಿತ್ಯ ಪರಿಷತ್ಗೆ ತನ್ನದೇ ಆದ ಘನತೆ ಇದ್ದು ಅದನ್ನ ಎತ್ತಿ ಹಿಡಿಯುವಂತಹ ಹೊಣೆಗಾರಿಕೆ ಎಲ್ಲರ ಮೇಲಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸಾಹಿತಿ ಡಾಕ್ಟರ್ ನಂಬಿಹಳ್ಳಿ ಚಂದ್ರಶೇಖರ್ ಅವರು ಕನ್ನಡ ಸಾಹಿತ್ಯ ಪರಿಷತ್ನ ಕುರಿತಾಗಿ ಪ್ರಧಾನ ಭಾಷಣವನ್ನ ಮಾಡಿದರು. ಹರಿಕಥಾ ವಿದ್ವಾನ್ ಲೋಕೇಶ್ ದಾಸ್ ಮತ್ತು ಜಾನಪದ ಕಲಾವಿದ ದಮ್ಮನಿಂಗಲ ಶಂಕರ್ ಮತ್ತು 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದ ಆರ್ ಪುಣ್ಯನಿಧಿ, ದ್ವಿತೀಯ ಸ್ಥಾನ ಪಡೆದ ಸಿಎನ್ ಲಕ್ಷ್ಮಿ, ಕೆ ದಿಶಾ ಹಾಗೂ ತೃತೀಯ ಸ್ಥಾನ ಪಡೆದ DP Tanushree, Ganavi S Gowda, SA Meghashree ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಎಸ್ಎಚ್ ಗಂಗೇಗೌಡ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಚ್ಎನ್ ದೀಪ, ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾ ಘಟಕದ ಗೌರವ ಕಾರ್ಯದರ್ಶಿ ಬೊಮ್ಮೇಗೌಡ, ತಾಲೂಕು ಕಾರ್ಯದರ್ಶಿ ರಮೇಶ್, ಪ್ರೌಢಶಾಲಾ ಶಿಕ್ಷಕರ ಸಂಘದ ಕಾರ್ಯದರ್ಶಿ ರಮೇಶ್, ರಾಜ್ಯ ಮಾರ್ಗದರ್ಶಿ ಸದಸ್ಯ ಮುಳುಕೆರೆ ಪ್ರಕಾಶ್ ಸೇರಿದಂತೆ ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಗೌರವ ಕಾರ್ಯದರ್ಶಿ ಶಿವನಗೌಡ ಪಾಟೀಲ್, ಪದಾಧಿಕಾರಿಗಳಾದ ದಿಂಡಗೂರು ಗೋವಿಂದರಾಜ್, ಮಲ್ಲೇಶ್ ಗೌಡ, ಜಬಿಯುಲ್ಲಾ ಬೇಗ್, ಯಶೋಧಾ ಜೈನ್, ರೂಪಾ, ಮಮತಾ ಸೇರಿ ಇತರರು ಇದ್ದರು.
25 ಅಂಕಗಳಿಗೆ SSLCಯಲ್ಲಿ 620ಕ್ಕಿಂತ ಹೆಚ್ಚು ಅಂಕಗಳನ್ನು ತೆಗೆದಂತ 6 ಜನ ವಿದ್ಯಾರ್ಥಿಗಳಿಗೆ ಸನ್ಮಾನಿಸುವಂತ ಕಾರ್ಯಕ್ರಮ. ಆ ಪೋಷಕರು ಕೂಡ ಇದ್ದಾರೆ ಇಲ್ಲಿ. ಇದು ನಿಮಗೆಲ್ಲ ಗೊತ್ತಿದೆ, ವಿದ್ಯಾರ್ಥಿಗಳ ನಿಮ್ಮ ಮಧ್ಯದಲ್ಲಿ ಈ ಕಾರ್ಯಕ್ರಮ ಮಾಡಲಿಕ್ಕೆ ಅರ್ಥ ಇದೆ. ಕನ್ನಡ ಸಾಹಿತ್ಯ ಪರಿಷತ್ತು ಬಹುಶಃ ಈ ದೇಶಕ್ಕೆ ಸ್ವತಂತ್ರ ಬರೋಕ್ಕಿಂತ ಹಿಂದೆ ರಾಜರ ಆಳ್ವಿಕೆಯಲ್ಲಿ ಈ ನಾಡಿಗೆ ಮೈಸೂರು ಸಂಸ್ಥಾನದ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಅಂದಿನ ವ್ಯವಸ್ಥೆಯಲ್ಲಿ ಕನ್ನಡ ನಾಡಿಗೆ, ಸಾಹಿತ್ಯಕ್ಕೆ, ಕಲಾವಿದರಿಗೆ ಅವತ್ತೇ ಕೊಡುಗೆಯಾಗಿ ನೀಡಬೇಕು ಅಂತ ಹೇಳಿ, ಬಹುಶಃ ಮನುಷ್ಯ ಜೀವನ ಮಾಡುವಾಗ ಕಲೆ, ಸಾಹಿತ್ಯ, ಬರಹ ಇವೆಲ್ಲವನ್ನ ಒಟ್ಟುಗೂಡಿಸಿ ಬದುಕಬೇಕು ಅನ್ನೋ ದೃಷ್ಟಿಯಿಂದ 1915ನೇ ಇಸ್ವಿನಲ್ಲಿ ಈ ಒಂದು ಸಾಹಿತ್ಯ ಪರಿಷತ್ತನ್ನ ಕಟ್ಟಿದಂತವರು. ಬಹುಶಃ ಇಷ್ಟೊಂದು ಒಳ್ಳೆ ವ್ಯವಸ್ಥೆ ಅವತ್ತಿರಲಿಲ್ಲ. ಅಂತ ಕಾಲದಲ್ಲಿ ಒಳ್ಳೆ ಚಿಂತನೆಯನ್ನ ಮಾಡಿ ಈ ನಾಡಿಗೆ ಕೊಡುಗೆಯನ್ನ ಕೊಟ್ಟಂತವರು. ಒಂದು ಕಟ್ಟಿದಂತ ಸಂಸ್ಥೆ ಇಂದು ಬೆಳೆದು ಬೃಹದಾಕಾರವಾಗಿ ದೊಡ್ಡ ಹೆಮ್ಮರವಾಗಿ ಬೆಳೆದು ಇಡೀ ರಾಜ್ಯ ಮತ್ತು ಅಂತಾರಾಜ್ಯ ಮತ್ತು ಅಮೆರಿಕಗಳಲ್ಲಿ ಹೋಗಿ ಕನ್ನಡದ ಸಮ್ಮೇಳನ ಮಾಡುವ ಮಟ್ಟಿಗೆ ಬೆಳೆದು ನಿಂತಿದೆ. ಇವತ್ತು ಚಾಮರಾಜಪೇಟೆ ಇರ್ತಕ್ಕಂಥ ದೊಡ್ಡ ಒಂದು ಕಚೇರಿ ಏನಿದೆ ಅದು ರಾಜರ ಕನಸಿನ ಕೂಸು.
2024-25ನೇ ಸಾಲಿನ SSLC ಪರೀಕ್ಷಾ ಫಲಿತಾಂಶ ಪ್ರಕಟವಾಗಿದ್ದು, ನಮ್ಮ ಶಾಲಿನಿ ಇಂಟರ್ನ್ಯಾಷನಲ್ ಶಾಲೆಯ ಮಕ್ಕಳು ಪ್ರತಿ ವರ್ಷದಂತೆ ಪ್ರಸಕ್ತ ವರ್ಷವೂ ಉತ್ತಮ ಅಂಕಗಳನ್ನು ಪಡೆದುಕೊಂಡು ರಾಜ್ಯಕ್ಕೆ 6ನೇ ರ್ಯಾಂಕ್ ಪಡೆದ ಶ್ರೇಯಸ್ಸು ಶಾಲೆಗೆ ಸಲ್ಲುತ್ತದೆ ಎಂದು ಸಂಸ್ಥೆಯ ಕಾರ್ಯದರ್ಶಿಗಳಾದ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾದ ಚಾನಾ ಅಶೋಕ್ ತಿಳಿಸಿದ್ದಾರೆ. ಪಟ್ಟಣದ ಶಾಲಿನಿ ಇಂಟರ್ನ್ಯಾಷನಲ್ ಸ್ಕೂಲ್ ಆವರಣದಲ್ಲಿ ಶನಿವಾರದಂದು ಉತ್ತಮ ಅಂಕಗಳೊಂದಿಗೆ ತೇರ್ಗಡೆಯಾದ ವಿದ್ಯಾರ್ಥಿಗಳಿಗೆ ಆಯೋಜಿಸಿದ್ದ ಸನ್ಮಾನ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಉತ್ತಮ ವಿದ್ಯಾಭ್ಯಾಸದೊಂದಿಗೆ ನಮ್ಮ ದೇಶದ ಸಂಸ್ಕೃತಿ, ಪರಂಪರೆ, ದೇಶದ ಘನತೆ ಮತ್ತು ಗೌರವವನ್ನು ಎತ್ತಿ ಹಿಡಿಯಬೇಕು. ತಂದೆ ತಾಯಂದಿರಿಗೆ ಉತ್ತಮ ಮಕ್ಕಳಾಗಬೇಕು. ಎಂದಿಗೂ ಪೋಷಕರನ್ನ ನೋಯಿಸಬಾರದು. ಹೆತ್ತವರಿಗೆ ಅಗೌರವ ತರುವಂತಹ ಕೆಲಸಗಳನ್ನು ಯಾವ ಕಾರಣಕ್ಕೂ ಮಾಡಬಾರದು. ಹುಟ್ಟಿದ ಊರಿಗೆ, ದೇಶಕ್ಕೆ ಒಳ್ಳೆಯ ಆಸ್ತಿಯಾಗಬೇಕೆಂದು ಕಿವಿಮಾತು ಹೇಳಿದರು. ಶಾಲಿನಿ ವಿದ್ಯಾಸಂಸ್ಥೆಯಲ್ಲಿ ಓದಿದ ವಿದ್ಯಾರ್ಥಿಗಳು ಜಗತ್ತಿನ ಮೂಲೆ ಮೂಲೆಗಳಲ್ಲಿ ದೇಶದ ಗೌರವವನ್ನು ಹೆಚ್ಚಿಸುತ್ತಾ ಸ್ವಂತ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ನಮ್ಮ ಶಾಲೆಯಲ್ಲಿ ಓದಿದ ಮತ್ತೊಬ್ಬ ವಿದ್ಯಾರ್ಥಿ ಜಪಾನ್ ದೇಶದಲ್ಲಿ ಭಾರತದ ವಿದೇಶಾಂಗ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿರುವುದು ನಮ್ಮ ಶಾಲೆಗೆ ಹೆಮ್ಮೆಯ ಸಂಗತಿ. ಪೂರ್ಣ ಪರಿಶ್ರಮ, ಶ್ರದ್ಧೆಯಿಂದ ಓದಿ ಮುಂದಿನ ನಿಮ್ಮ ವಿದ್ಯಾಭ್ಯಾಸ ಉನ್ನತ ಸ್ಥಾನಕ್ಕೇರಲು ಸತತ ಅಭ್ಯಾಸ ಅತ್ಯವಶ್ಯಕ ಮತ್ತು ವಿಶ್ವ ಶ್ರೇಷ್ಠ ಸ್ಥಾನಮಾನವನ್ನು ಪಡೆಯಲು ವಿದ್ಯೆ ಅತ್ಯವಶ್ಯಕ. ಹಾಗಾಗಿ ಮಕ್ಕಳು ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚಿನ ಗಮನ ಕೊಡಬೇಕೆಂದು ತಿಳಿಸಿದರು.
620 ಅಂಕಗಳೊಂದಿಗೆ ಎಸ್ಎ ಮೇಘಶ್ರೀ ರಾಜ್ಯದಲ್ಲಿಯೇ 6ನೇ ರ್ಯಾಂಕ್, ಹರ್ಷಿತ್ ಎನ್ 618 ಅಂಕಗಳು, ಪ್ರತೀಕ್ಷಾ ಬಿ 602 ಅಂಕಗಳೊಂದಿಗೆ ಕ್ರಮವಾಗಿ ಶಾಲೆಗೆ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಇವರುಗಳನ್ನು ಸಂಸ್ಥೆ ವತಿಯಿಂದ ಅಭಿನಂದಿಸಲಾಯಿತು. 6ನೇ ರ್ಯಾಂಕ್ ಪಡೆದ ವಿದ್ಯಾರ್ಥಿನಿ ಎಸ್ಎ ಮೇಘಶ್ರೀ ಮಾತನಾಡಿ, ಸತತ ಅಭ್ಯಾಸ ಮತ್ತು ಪೋಷಕರ ಹಾಗೂ ಶಿಕ್ಷಕರ ಮಾರ್ಗದರ್ಶನ ಪಡೆದುಕೊಂಡು ಓದಿದ್ದರಿಂದ ಇಷ್ಟೊಂದು ಸಾಧನೆ ಮಾಡಲು ಸಾಧ್ಯವಾಯಿತು. ನನ್ನ ಯಶಸ್ಸಿಗೆ ಸಹಕರಿಸಿದ ಶಾಲೆಯ ಶಿಕ್ಷಕರಿಗೆ ಮತ್ತು ಪೋಷಕರಿಗೆ ಧನ್ಯವಾದವನ್ನು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಶಾಲೆಯ ಸಿಇಒ ವಿವೇಕ್, ಮುಖ್ಯೋಪಾಧ್ಯಾಯಿನಿ ಮಮತಾ, ಶಿಕ್ಷಕಿಯರಾದ ಲತಾ ಪುಟ್ಟೇಗೌಡ, ಮಧುಮತಿ, ಕಾವ್ಯ, ಜಯಶ್ರೀ, ಇತರ ಶಿಕ್ಷಕಿಯರು ಹಾಗೂ ವಿದ್ಯಾರ್ಥಿಗಳು, ಪೋಷಕರು ಉಪಸ್ಥಿತರಿದ್ದರು.
ಆಹಾರವನ್ನು ಸಹ ನೀಡ್ತಾ ಬಂದಂಥ ಸಂಸ್ಥೆ ಇದರಲ್ಲಿ. ಹಾಗೆ ಎಷ್ಟೋ ವಿದ್ಯಾರ್ಥಿಗಳು ಒಂದು ಉಚಿತವಾಗೂ ಸಹ ಶಿಕ್ಷಣವನ್ನು ಪಡೆದಿದ್ದಾರೆ. ಅದ್ರ ಬಗ್ಗೆ ಹೇಳೋಂಗೇ ಇಲ್ಲ, ಯಾಕೆಂದರೆ ಎಲ್ಲರೂ ಸಹ ಇಲ್ಲಿ ನಾವು ಅದರಿಂದ ಪಡ್ಕೊಂಡಂಥವ್ರೆ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿರುವಂಥವರಲ್ಲಿ. ಸೊ ಇವತ್ತಿನ ದಿವಸ ನಮ್ಮ ಶಾಲೆಯಲ್ಲಿ ಈ ವರ್ಷದ 24-25ನೇ ಸಾಲಿನ SSLC ಫಲಿತಾಂಶದಲ್ಲಿ ರಾಜ್ಯ ಮಟ್ಟದಲ್ಲಿ ಇದ್ದೀವಿ ನಾವು ಸಹ ಅಂತ ಹೇಳೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಖಂಡಿತವಾಗ್ಲೂ ಸಹ ಆ ವಿದ್ಯಾರ್ಥಿಗಳು ಬಹಳ ಶ್ರಮ ವಹಿಸಿ ಈ ಒಂದು ರಾಜ್ಯ ಮಟ್ಟಕ್ಕೆ ಬಂದಿದ್ದಾರೆ. ಅದಕ್ಕೆ ಕಾರಣನೂ ಸಹ ನಮ್ಮ ಪೋಷಕರು ಹಾಗೆ ವಿದ್ಯಾರ್ಥಿಗಳು. ಆ ವಿದ್ಯಾರ್ಥಿಗಳು ಸಹ ಶ್ರಮ ಪಟ್ಟಿದ್ರಿಂದ, ಹಾಗೆ ಜೊತೆಗೆ ಶಿಕ್ಷಕರು ಸಹ ಉತ್ತಮವಾಗಿ ಶ್ರಮ ಪಟ್ಟಿದ್ರಿಂದ ನಿಜವಾಗ್ಲೂ ಈ ಫಲಿತಾಂಶವನ್ನು ಪಡ್ಕೊಂಡಿದ್ದೀವಿ ಅಂತ ಹೇಳೋದಕ್ಕೆ ಬಹಳ ಇಷ್ಟಪಡ್ತೀವಿ. ಪ್ರತಿ ವರ್ಷವೂ ಸಹ ಈ ಒಂದು ಫಲಿತಾಂಶವನ್ನು ಪಡ್ಕೊಂಡಂಥ ವಿದ್ಯಾರ್ಥಿಗಳಿಗೆ ನಮ್ಮ ಶಾಲೆಯಿಂದ ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿರುವ ಒಂದು ಹೆಗ್ಗಳಿಕೆ ಆಗಿದೆ. ಇದಕ್ಕೆ ಕಾರಣೀಕೃತರಾದಂತಹ ನಮ್ಮ ಕಾರ್ಯದರ್ಶಿಗಳಾದಂಥ ಶ್ರೀ CN Ashok sir ಅವರು, ಹಾಗೆ ಫೌಂಡರ್ ಆದಂಥ ಶ್ರೀಮತಿ ಜಯಮ್ಮ ನಂಜುಂಡೇಗೌಡ, ಹಾಗೆ ನಂಜುಂಡೇಗೌಡ ಸರ್, ಹಾಗೆ CEO ಆಗಿರುವಂತಹ ವಿವೇಕ್ ಸರ್, ಹಾಗೆ ಎಲ್ಲ ನಮ್ಮ ನುರಿತ ಶಿಕ್ಷಕ ವೃಂದದವರು ಇದಕ್ಕೆ ಕಾರಣೀಕೃತರಾಗ್ತೀವಿ. ಇವತ್ತಿನ ದಿವಸ ಈ ಒಂದು ಮಕ್ಕಳಿಗೆ
ಕಳೆದ 39 ವರ್ಷಗಳಿಂದಲೂ ಕೂಡ ಅಕ್ಷರದಾಸೋಹವನ್ನು ಮಾಡ್ತಾ ಬಂದಿದೆ. ಹಣಕ್ಕಾಗಿ ಶಾಲೆ ನಡೆಸಿಲ್ಲ. ಸಾವಿರಾರು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಶಿಕ್ಷಣವನ್ನು ಕೊಟ್ಟಿದ್ದೀವಿ. ವಿಶ್ವದ ಮೂಲೆ ಮೂಲೆಗಳಲ್ಲಿ ಈ ಶಾಲೆ ಓದಂಥ ವಿದ್ಯಾರ್ಥಿಗಳು ಸಮಾಜಮುಖಿಯ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಸಾಮಾಜಿಕ ಚಿಂತನೆಯನ್ನ, ಸಾಮಾಜಿಕ ಕೆಲಸಗಳನ್ನ ಮಾಡೋದ್ರಲ್ಲಿ ಶಾಲೆ ವಿದ್ಯಾಸಂಸ್ಥೆ ಯಾವತ್ತೂ ಕೂಡ ಹಿಂದೆ ಬಿದ್ದಿಲ್ಲ. ಸಮಾಜದ ಋಣವನ್ನು ತೀರಿಸಲಿಕ್ಕೆ ಮಕ್ಕಳಿಗೆ ಗುರು ಋಣ, ತಾಯಿ ಋಣ, ಮಣ್ಣಿನ ಋಣ ತೀರಿಸಲಿಕ್ಕೆ ಪ್ರೇರಣೆ ಕೊಡ್ತಾ ಇದೆ. ಅಂಥ ಸಂಸ್ಕಾರವನ್ನು ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಬಂದಿದ್ದೀವಿ. ಮಕ್ಕಳು ಇವತ್ತು SSLC ಮಕ್ಕಳಿಗೆ ಕಳೆದ 2 ವರ್ಷಗಳ ಹಿಂದೆ ಇಡೀ ರಾಜ್ಯಕ್ಕೆ 625ಕ್ಕೆ 625 ತೆಗೆದು ಮೊದಲ ಸ್ಥಾನವನ್ನು ಪಡೆದಂಥ ಹೆಗ್ಗಳಿಕೆ ನಮ್ಮದಾಗಿತ್ತು. 625ಕ್ಕೆ 624 ತೆಗೆದು ಎರಡನೇ ರ್ಯಾಂಕನ್ನು ಕೂಡ ನಮ್ಮ ವಿದ್ಯಾರ್ಥಿಗಳು ತಗೊಂಡಿದ್ರು. ಈ ವರ್ಷ ರಾಜ್ಯಕ್ಕೆ 7ನೇ ರ್ಯಾಂಕನ್ನು ಪಡೆದರೆ ಚನ್ನರಾಯಪಟ್ಟಣ ತಾಲೂಕಿಗೆ 3ನೇ ಸ್ಥಾನವನ್ನು ಪಡೆದಂಥ ವಿದ್ಯಾರ್ಥಿ ನಮ್ಮ ಶಾಲೆಯ ಮೇಘಶ್ರೀ. ಒಂದು ಚಪ್ಪಾಳೆ ಹೊಡಿಬೇಕು, ಅಭಿನಂದನೆ ಸಲ್ಲಿಸೋಣ.
ಹರ್ಷಿತ್ 618 ಅಂಕಗಳು, 7ನೇ ಸ್ಥಾನ. ಪ್ರತೀಕ್ಷಾ 607. ಸುಮಾರು 25 ಮಕ್ಕಳು ಡಿಸ್ಟಿಂಕ್ಷನ್ ಪಾಸ್ ಆಗಿದ್ದಾರೆ. ಬಾಕಿ ಉಳಿದಂಥ ಮಕ್ಕಳು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದಾರೆ. ಮಕ್ಕಳಿಗೆ ಬರೀ ಉದ್ಯೋಗಕ್ಕಾಗಿ ಶಿಕ್ಷಣ ಕೊಡಬಾರ್ದು, ಮಕ್ಕಳ ಸಂಸ್ಕಾರವನ್ನು ತುಂಬ ಕೆಲಸನ ಮಾಡಬೇಕು. ಇವತ್ತು ಮಕ್ಕಳು ತುಂಬ ನಮ್ಮ ಭಾವನೆಗೆ ತಕ್ಕಾಗಿಲ್ಲ. ಮಕ್ಕಳುಗಳು ಇವತ್ತು ತಂದೆ ತಾಯಿಗಳ ಭಾವನೆಗಳು ತುಂಬ ಆಸೆ ಇಟ್ಕೊಂಡಿದ್ದಾರೆ, ಮಕ್ಕಳನ್ನೇ ಆಸ್ತಿಯಾಗಿ ಮಾಡ್ತಾ ಇದ್ದಾರೆ. ಅಂಥ ಕಾಲದಲ್ಲಿ ಇವತ್ತು ಮಕ್ಕಳು ತಮ್ಮ ಬದುಕನ್ನ ಬದಲಾವಣೆ ಮಾಡ್ಕೋಬೇಕು, ತಂದೆ ತಾಯಿಗೋಸ್ಕರ ಅರ್ಪಣಾ ಭಾವನೆಯನ್ನು ಬೆಳೆಸ್ಕೋಬೇಕು. ಬೇರೆಲ್ಲ ವಿಚಾರಗಳನ್ನ ಬಿಟ್ಬಿಡ್ಬೇಕು, ಮೊಬೈಲ್ ಗಿಬೈಲೆಲ್ಲ ಬಿಟ್ಬಿಟ್ಟು ಅವೆಲ್ಲ ತಮ್ಮ ತಂದೆ ತಾಯಿಗಳು ಆಶಾ ಗೋಪುರ ಕಟ್ಕೊಂಡಿದ್ದಾರೆ, ನನ್ನ ಮಗ ಇಂದ್ರ ಆಗ್ಬೇಕು, ಚಂದ್ರ ಆಗ್ಬೇಕು ಅಂತ. ದಯಮಾಡಿ ನಿಮ್ಮ ತಂದೆ ತಾಯಿಗಳಿಗೆ ಭಾವನೆಗಳು ಸ್ಪಂದಿಸಿ ಓದಿ. ಓದಿದ್ರೆ ಎಲ್ಲನೂ ಪಡೆಯೋಕ್ಕೆ ಸಾಧ್ಯ ಇಲ್ಲ.
ತಾಲೂಕು ಗಂಗಮತಸ್ಥರ ಸಮಾಜದಿಂದ ಗಂಗಾ ಜಯಂತಿಯನ್ನ ಭಾನುವಾರದಂದು ಪಟ್ಟಣದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಜಯಂತಿಯ ಅಂಗವಾಗಿ ನಡೆದ ಮೆರವಣಿಗೆಯಲ್ಲಿ ಸಮಾಜದ ಕುಲಬಾಂಧವರು ಕುಟುಂಬ ಸಮೇತ ಭಾಗವಹಿಸಿ ಮೆರವಣಿಗೆಯ ಮೆರುಗನ್ನ ಹೆಚ್ಚಿಸಿದರು. ಗಂಗಾ ಜಯಂತಿ ಆಚರಣೆ ಸಲುವಾಗಿ ಪಟ್ಟಣದ ಕೋಟೆ ಬಡಾವಣೆಯಲ್ಲಿನ ರಾಘವೇಂದ್ರ ಮಠದ ಪಕ್ಕದ ಕಲ್ಯಾಣಿಗೆ ಪೂಜೆಯನ್ನ ನೆರವೇರಿಸಿ ಕಲ್ಯಾಣಿಯಲ್ಲಿನ ಗಂಗೆಯನ್ನ ಕಲಶದಲ್ಲಿ ತುಂಬಿ ನೂರಾರು ಮಂದಿ ಮುತ್ತೈದೆಯರು, ಮಕ್ಕಳು ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದರು. ಗ್ರಾಮದೇವತೆ ಗಂಗಮ್ಮ ದೇವಿಯನ್ನ ಅಲಂಕೃತ ವಾಹನದಲ್ಲಿರಿಸಿ ನಡೆಸಲಾದಂತಹ ಮೆರವಣಿಗೆಯಲ್ಲಿ ವೀರಗಾಸೆ ಕುಣಿತ ಸೇರಿ ವಿವಿಧ ಕಲಾ ತಂಡಗಳು ಭಾಗಿಯಾಗಿದ್ದವು. ಕೋಟೆಯಿಂದ ಹೊರಟ ಮೆರವಣಿಗೆಯು ಚಂದ್ರಮೌಳೀಶ್ವರ ದೇವಸ್ಥಾನದ ಮುಂಭಾಗದಿಂದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಬಸ್ ನಿಲ್ದಾಣದ ಮೂಲಕ ಬಿಎಂ ರಸ್ತೆಗೆ ಪ್ರವೇಶವನ್ನ ಪಡೆದು ನವೋದಯ ವೃತ್ತದಿಂದ ಕೆಆರ್ ವೃತ್ತ, ನೃಪತುಂಗ ವೃತ್ತ, ಭುವನೇಶ್ವರಿ ವೃತ್ತದ ಮೂಲಕ ಸಾಗಿ ಬಾಗೂರು ರಸ್ತೆಯಲ್ಲಿನ ಶನೀಶ್ವರ ದೇವಾಲಯದ ಮುಂಭಾಗದಿಂದ ಒಳಗೇರಮ್ಮ ವೃತ್ತದ ಮೂಲಕ ಪಟ್ಟಣದ ಅಮ್ಮಾನಿ ಕೆರೆಯ ಬಳಿಯ ಒಳಗೇರಮ್ಮ ದೇವಸ್ಥಾನದ ಸನ್ನಿಧಿಗೆ ಸಾಗಿತ್ತು. ಒಳಗೇರಮ್ಮನ ಆವರಣದಲ್ಲಿ ಅಕ್ಕಪಕ್ಕದ ಗ್ರಾಮಗಳು ಸೇರಿದಂತೆ ಸಾವಿರಾರು ಮಂದಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಇನ್ನು ಮೆರವಣಿಗೆಯಲ್ಲಿ ಭಾಗಿಯಾದ ಕ್ಷೇತ್ರದ ಶಾಸಕರಾದ ಬಾಲಕೃಷ್ಣರವರು ಗಂಗಾಮಾತೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ನೆರವೇರಿಸಿ ಮಾತನಾಡಿ, ಗಂಗಮತಸ್ಥರ ಬದುಕು ನೀರಿನ ಮೇಲೆ ನಡೆಯುತ್ತಿದೆ. ಶತಮಾನಗಳ ಹಿಂದೆ ವೃತ್ತಿಯನ್ನು ಆಧರಿಸಿ ಜಾತಿ ಮಾಡುತ್ತಿದ್ದರು. ಈಗ ಯಾವುದೇ ಜಾತಿಗೆ ವೃತ್ತಿ ಸೀಮಿತವಾಗಿಲ್ಲ. ದುಡಿಮೆಗಾಗಿ ಎಲ್ಲರೂ ನಾನಾ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಸಂಪಾದನೆ ಮುಖ್ಯವಾಗಿದ್ದು ಯಾವುದೇ ವೃತ್ತಿ ಒಂದು ಜಾತಿಗೆ ಸೀಮಿತವಾಗಿಲ್ಲವೆಂದರು. ಗಂಗಮತಸ್ಥರು ತಮ್ಮ ಕಸುಬಿನೊಂದಿಗೆ ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ಕೊಡಿಸಿ ಉದ್ಯೋಗಸ್ಥರನ್ನಾಗಿ ಮಾಡಬೇಕು. ಕುಲಕಸುಬಿಗೆ ಸೀಮಿತವಾಗದೆ ಸಮಾಜದ ಮುಖ್ಯ ವಾಹಿನಿಗೆ ತರಬೇಕೆಂದ ಅವರು, ಮೀನುಗಾರಿಕೆ ಇಲಾಖೆಯು ಸಾಕಷ್ಟು ಸೌಲಭ್ಯಗಳಿದ್ದು ಅವುಗಳನ್ನು ಪಡೆದು ಗಂಗಮತಸ್ಥರು ಆರ್ಥಿಕವಾಗಿ ಸದೃಢರಾಗಬೇಕು. ಯಾವುದೇ ವೃತ್ತಿ ಕೀಳಲ್ಲ ಮೇಲಲ್ಲ.
ಎಲ್ಲದಕ್ಕೂ ಅದರದೇ ಆದ ಸ್ಥಾನಮಾನವಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗಂಗಮತಸ್ಥರ ಸಂಘದ ರಾಜ್ಯಾಧ್ಯಕ್ಷ ಮಂಜುನಾಥ್ ಸುನಗಾರ್, ತಾಲೂಕು ಅಧ್ಯಕ್ಷ ಕುಮಾರ್, ಉಪಾಧ್ಯಕ್ಷ ಬೋರಪ್ಪ, ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್, ಕಾರ್ಯದರ್ಶಿ ಪಿಎಲ್ಡಿ ರಾಜು, ಮುಖಂಡರಾದ ಶೇಖರ್, ಮನು, ಯಜಮಾನ ವೆಂಕಟೇಶ್, ಧರ್ಮ, ನಂದೀಶ್, ಮಂಜಣ್ಣ, ಶಿವಶಂಕರ್, ಮಹಿಳಾ ಮುಖಂಡರಾದ ಪದ್ಮಮ್ಮ, ಮಂಗಳ, ಶಾಂತಿ ಹಾಗೂ ಇತರೆ ಮುಖಂಡರಿದ್ದರು.
ಭಾಗೀರಥಿ ಗಂಗಾ ಪರಮೇಶ್ವರಿ ಅಂತಹ ಗಂಗಾ ಮಾತೆಗೆ ಶಿರಸಾವಹಿಸಿ ಪ್ರಣವತಿ ಸತ್ಯ ಮಹಾಕಾಳಿ ಜಗದೀಶ್ವರಿ ಲೋಕೇಶ್ವರಿ ಸರ್ವೇಶ್ವರಿ ಸರ್ವಂತರ್ಯಾಮಿ ಅಂಬಿಕೆ ಅಂಬಾಲಿಕೆ ತ್ರಯಂಬಕೆ ದೇವಿ ಗಂಗಾ ಪರಮೇಶ್ವರಿ ನಮಸ್ತುತಿ. ಅಂತಹ ಗಂಗಾ ಮತಸ್ಥರ
ಸಂಘ ಚನ್ನರಾಯಪಟ್ಟಣ ಇವರ ವತಿಯಿಂದ ಶ್ರೀ ಕೋಟೆ ಮಾರಿಕ ಗಂಗಾಮತ ಸಂಘದಿಂದ ಶ್ರೀ ಗಂಗಾ ಪರಮೇಶ್ವರಿ ಅಮ್ಮನವರಿಗೆ 26ನೇ ವರ್ಷದ ಗಂಗಾ ಜಯಂತಿಯನ್ನು ಆಚರಣೆ ಮಾಡುತ್ತಿದ್ದೇವೆ. ಇದು ಚನ್ನರಾಯಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಶ್ರೀ ಗಂಗಾ ಮಾತೆಯನ್ನು ಉತ್ಸವ ಮಾಡಿಕೊಂಡು ಕೋಟೆ ಚನ್ನರಾಯಪಟ್ಟಣ ಜನ ಸಮಸ್ತಗಳು ಸೇರಿ ಈ ಗಂಗಾ ಪರಮೇಶ್ವರಿ ಹಬ್ಬವನ್ನು ಆಚರಣೆ ಮಾಡುತ್ತಿದ್ದೇವೆ. ಸರ್ವ ಭಕ್ತಾದಿಗಳು ಎಲ್ಲರಿಗೂ ಈ ಗಂಗಾ ಮಾತೆ ಎಲ್ಲರಿಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಎಲ್ಲ ಪ್ರಮುಖ ಬೀದಿಗಳಲ್ಲೂ ಶ್ರೀ ಗಂಗಾ ಮಾತೆಯನ್ನು ಉತ್ಸವ ಮಾಡಿ ಚನ್ನರಾಯಪಟ್ಟಣ ಕೋಟೆ ಕೆರೆ ಬೀದಿಯಲ್ಲಿರುವಂಥ ಗಂಗಮ್ಮ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗಿ ಎಲ್ಲರಿಗೂ ಮಹಾಮಂಗಳಾರತಿ ಕೊಟ್ಟು ಎಲ್ಲರಿಗೂ ಸಹಕರಿಸಲಿ ಅಂತೇಳಿ ಮತ್ತು ಅನ್ನ ಸಮರ್ಪಣೆ ಇರುತ್ತದೆ. ಎಲ್ಲರೂ ಊಟ ಮಾಡಿಕೊಂಡು ತಾಯಿಯ
ದೇವಿಯನ್ನ ಆಹ್ವಾನ ಮಾಡಿದ ದಿವಸ, ಆ ಗಂಗಾದೇವಿ ಭೂಮಿಯಲ್ಲಿ ಹುಟ್ಟಿದ ದಿವಸ ಈ ದಿವಸ ಆಗಿರುವುದರಿಂದ ಈ ಗಂಗಾ ಮಾತೆಯ ಜಯಂತಿಯನ್ನ ನಾವು 26ನೇ ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದಂತ ಮೂಲೆ ಮೂಲೆಗಳಲ್ಲಿ ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಶುಭವಾಗಲಿ ಅಂತೇಳಿ ನಾನು
ಹೇಳಿ.
ಮಂಜುನಾಥ ಸುನಗಾರ್
ಮಾತಾಡಿ.
ಇವತ್ತು ಕೋಟೆ ರೋಡ್ ಚನ್ನರಾಯಪಟ್ಟಣದಲ್ಲಿ ಗಂಗಾ ಸಪ್ತಮಿ ಅಂಗವಾಗಿ ಇವತ್ತು ಗಂಗಾ ಜಯಂತಿ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಈ ಗಂಗಾ ಸಪ್ತಮಿಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಗಂಗೆ ಧರೆಗಿಳಿದ ದಿನ ಅಂತ ಹೇಳಿ, ಗಂಗೆ ಇವತ್ತು ಭೂಮಿಗೆ ಭೂಮಿಗೆ ಬಂದಂತ ದಿನ ಅಂತ ಹೇಳಿ ಇವತ್ತು ಗಂಗಾ ಸಪ್ತಮಿಯನ್ನ ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಚನ್ನರಾಯಪಟ್ಟಣ ತಾಲೂಕಲ್ಲಿ ಈಗಾಗಲೇ 26ನೇ ವರ್ಷದ ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದಾರೆ. ನಾನು ಪ್ರಥಮ ಬಾರಿಗೆ ಚನ್ನರಾಯಪಟ್ಟಣಕ್ಕೆ ಬಂದಿದ್ದೀನಿ. ನಮ್ಮ ಸಮುದಾಯದವರೆಲ್ಲ ಸೇರಿ ಗಂಗಾ ಮಾತೆಯ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಅದ್ದೂರಿಯಿಂದ ಮಾಡ್ತಾ ಇದ್ದಾರೆ. ಗಂಗಾ ಮಾತೆ ಸರ್ವರಿಗೂ ಸನ್ಮಂಗಲವನ್ನು ಉಂಟು ಮಾಡಲಿ ಮತ್ತು ಈ ದಿನಗಳಲ್ಲಿ ಮುಂದಿನ ದಿನಮಾನಗಳಲ್ಲಿ ಒಳ್ಳೆ ಮಳೆ ಬೆಳೆ ಎಲ್ಲ ಸಂಪನ್ಮೂಲ ಕ್ರೋಢೀಕರಣ ಆಗಲಿ ಅಂತ ಹೇಳಿ ಆ ಮಾತೆ ಪರವಾಗಿ ನಾನು ಬೇಡ್ತೀನಿ.
ಈಗ ಭಕ್ತಿಪೂರ್ವಕವಾಗಿ ದೇವರ ಮೆರವಣಿಗೆ ಪ್ರಾರಂಭ ಆಗಿರುವಂಥ ಹಿನ್ನೆಲೆಯಲ್ಲಿ ವಿಶೇಷವಾಗಿ ಈ ಒಂದು ಧಾರ್ಮಿಕ ಕಾರ್ಯಕ್ಕೆ ಆಗಮಿಸಿರುವಂಥ ರಾಜ್ಯ ನಮ್ಮ ಒಂದು ಗಂಗಾಮತಸ್ಥರ ಅಧ್ಯಕ್ಷರು ಆದಂಥ ಶ್ರೀಯುತ ಮಂಜುನಾಥ್ ಅವ್ರಿಗೆ ತಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಕ್ಷೇತ್ರ ಶಾಸಕರಾಗಿ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಮಾಟಿ ಇರ್ಬೋದು, ಎಲ್ಲ ಗೌರವಾನ್ವಿತ ಎಲ್ಲ ನಮ್ಮ ನೆಚ್ಚಿನ ಪದಾಧಿಕಾರಿಗಳ, ಮಾಧ್ಯಮದ ಸನ್ಮಿತರು, ಪ್ರತಿ ವರ್ಷವೂ ಕೂಡ ತಾವೆಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಈ ಕಾರ್ಯಕ್ರಮವನ್ನು ಒಂದು ಧಾರ್ಮಿಕತೆಗೆ ಹತ್ತಿರವಾಗಿ ನಡೆಸ್ಕೊಂಡು ಬಂದಿದ್ದೀರಿ. ನಿಮ್ಮಲ್ಲಿ ಒಂದು ನಮ್ಮ ತಾಲೂಕಿನ ಗಂಗಾಮತಸ್ಥರ ವಿಶೇಷ ಏನಪ್ಪ ಅಂದರೆ, ನಾನು ಅನ್ನೋದಕ್ಕಿಂತ ನಾವು ಎಂಬತಕ್ಕಂಥ ಒಂದು ಭಾವನೆಯಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಉತ್ತಮ ರೀತಿ ನೆರವೇರಿಸ್ಕೊಂಡು ಕೂಡ ಬರ್ತಾ ಇದ್ದೀರಿ. ನೀವೊಂದು ಮಾಡುವಂಥ ವೃತ್ತಿಯಲ್ಲೂ ಕೂಡ ಯಶಸ್ಸು ಆ ದೇವಿ ಅನುಗ್ರಹದಿಂದ ಲಭ್ಯವಾಗಲಿ ಎಂಬತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ವೃತ್ತಿಯ ಜೊತೆಗೆ ಮಕ್ಕಳ ಒಂದು ಶೈಕ್ಷಣಿಕ ಬೆಳವಣಿಗೆಗೂ ಕೂಡ ಬಹುಮುಖ್ಯವಾಗಿ ಹೆಚ್ಚಿನ ಆದ್ಯತೆ ನೀಡುವಂಥದ್ದು ಎಲ್ಲರ ಜವಾಬ್ದಾರಿ. ಯಾಕೆಂದರೆ ಹಿಂದೆಲ್ಲ ಜಾತಿಗೆ ಅನುಗುಣವಾಗಿ ವೃತ್ತಿ ಮಾಡುವಂಥ ಕೆಲಸಗಳಿತ್ತು, ಈಗ ಅದಿಲ್ಲ. ಯಾಕೆ ಎಲ್ಲ ವರ್ಗದ ಜನರಿಗೂ ಕೂಡ ಎಲ್ಲ ಸ್ಥಾನಗಳಿಗೂ ಕೂಡ ಅವಕಾಶವನ್ನು ಭಗವಂತ ಇವತ್ತು ಕರುಣಿಸ್ತಾ ಇದ್ದಾನೆ.
ತಾಲೂಕಿನ ಹಿರಿಸಾವೆ ಹೋಬಳಿಯ ಹೊನ್ನಮಾರನಹಳ್ಳಿ ಶನೀಶ್ವರ ಸ್ವಾಮಿ ದೇವಾಲಯದ ವಾರ್ಷಿಕೋತ್ಸವ ಮತ್ತು ನಿಂಗಪ್ಪ ಸ್ವಾಮೀಜಿಯವರ ಪುಣ್ಯಸ್ಮರಣೆ ಪ್ರಯುಕ್ತ ದೇವಾಲಯದಲ್ಲಿ ಭಾನುವಾರ ವಿಶೇಷ ಪೂಜೆಗಳು ಮತ್ತು ಹೋಮಗಳು ನೂರಾರು ಭಕ್ತರ ಸಮ್ಮುಖದಲ್ಲಿ ಜರುಗಿದವು. ಬೆಳಗ್ಗೆ ದೇವರಿಗೆ ಕ್ಷೀರಾಭಿಷೇಕ, ಗಂಗಾ ಪೂಜೆ, ನಾಗದೇವತಾ ಹಾಗೂ ನವಗ್ರಹ ಪೂಜೆ ಮತ್ತು ವಿವಿಧ ಹೋಮಗಳು ನಡೆದವು. ಶನೀಶ್ವರ ಸ್ವಾಮಿ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಕುಮಾರಸ್ವಾಮಿ ಧಾರ್ಮಿಕ ಕಾರ್ಯಕ್ರಮಗಳ ನೇತೃತ್ವವನ್ನು ವಹಿಸಿದ್ದರು. ಶನಿದೇವರು ಮತ್ತು ನಿಂಗಪ್ಪ ಸ್ವಾಮಿಯವರ ಅಡ್ಡಪಲ್ಲಕ್ಕಿ ಉತ್ಸವವನ್ನು ಭಕ್ತರು ಮಾಡಿದ್ದರು. ಕಾರ್ಯಕ್ರಮದಲ್ಲಿ ಶಾಸಕರಾದ ಸಿಎನ್ ಬಾಲಕೃಷ್ಣ, ತುಮಕೂರು ಜಿಲ್ಲೆಯ ಹೆಬ್ಬೂರು ಸಮೀಪದ ಪಲ್ಗೇರಮ್ಮ ದೇವಸ್ಥಾನದ ಧರ್ಮದರ್ಶಿ ನಾಗರಾಜು ಸ್ವಾಮೀಜಿ, ನುಗ್ಗೇಹಳ್ಳಿ ಪುರವರ್ಗ ಹಿರೇಮಠದ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ಗೌಡಗೆರೆ ದೊರೆಸ್ವಾಮೀಜಿ, ಹೊಸಕೊಪ್ಪಲು ಶಕ್ತಿಮಠದ ಬಸವೇಶ್ವರ ಚೈತನ್ಯ ಸ್ವಾಮೀಜಿ, ಕೋಲಾರದ ರಮೇಶ್ ಮತ್ತಿತರರು ಧಾರ್ಮಿಕ ಸಭೆಯಲ್ಲಿ ಮಾತನಾಡಿದರು. ಬೆಂಗಳೂರು ಸುಂಕದಕಟ್ಟೆಯ ಸಂಯೋಗ ನೃತ್ಯ ಶಾಲೆಯ ಕಲಾವಿದರು ಭರತನಾಟ್ಯ ಪ್ರದರ್ಶನವನ್ನು ಮಾಡಿದರು. ಭಕ್ತರ ಸಹಕಾರದಿಂದ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಹಾಸನ, ಮಂಡ್ಯ, ತುಮಕೂರು, ಬೆಂಗಳೂರು ಸೇರಿದಂತೆ ವಿವಿಧ ಜಿಲ್ಲೆಗಳಿಂದ ಭಕ್ತರು, ಹಲವು ಜನಪ್ರತಿನಿಧಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ನೃತ್ಯ ವಿನೋದಿನಿ ಸ್ಫುಟರಣನ್ಮಣಿ ನೂಪುರಮೋಖಲಾ ಜನನರಕ್ಷಣೀ ಜಯತಿ ಶುಂಭ ನಿಶುಂಭ ನಿಷೂದಿನಿ.
ಈ ಒಂದು ಹೊನ್ನಮಾರನಹಳ್ಳಿ ಗ್ರಾಮದ ಎಲ್ಲ ನನ್ನ ತಾಯಂದಿರೇ, ಹಿರಿಯರೇ, ಆಸ್ತಿಕ ಮಹಾಶಯರೇ, ಇಲ್ಲಿಯ ಒಂದು ವಿಶೇಷವಾದಂಥ ಒಂದು ಶಕ್ತಿ ಕ್ಷೇತ್ರ ವಿಶೇಷವಾಗಿ. ಯಾಕೆಂದರೆ ನಿಂಗಪ್ಪಾಜಿ ಶ್ರೀಗಳು ಇಲ್ಲಿ ಶನೇಶ್ವರನ ದೇವಾಲಯವನ್ನು ನಿರ್ಮಾಣ ಮಾಡಿ ಅವರಿಗೆ ಒಂದು ದೈವಾಂಶ ಸಂಭೂತರಾಗಿ ಈ ಭಾಗದಲ್ಲಿ ಬರುವಂಥ ಎಲ್ಲ ಜನರಿಗೂ ಕೂಡ ಆಶೀರ್ವಾದವನ್ನು ಮಾಡೋದ್ರ ಮೂಲಕ ಅವರ ಬದುಕಿಗೆ ಒಂದು ಶಕ್ತಿಯನ್ನು ತುಂಬುತ್ತಿದ್ದಂಥವರು ಲಿಂಗಪ್ಪ ಶ್ರೀಗಳು ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳ್ತಾ, ಯಾಕೆಂದರೆ ಈ ಕ್ಷೇತ್ರದ ಮಹಿಮೆ ನೋಡಿ.
ನಾನು ಈ ಕ್ಷೇತ್ರಕ್ಕೆ ಬಂದಾಗ ಅನ್ನಿಸ್ತು, ನಾವು ನಿಜವಾಗೂ ಕೂಡ ನಮಗೂ ಕೂಡ ಎಲ್ಲೋ ಒಂದು ಕಡೆ ಶನೇಶ್ವರನ ದೃಷ್ಟಿ ಬಿದ್ದಿತ್ತೇನೋ, ಈಗ ನಿವಾರಣೆ ಆಗಿದೆ ಇವತ್ತಿನ ಮುಂದಕ್ಕೆ ಅಂತ ನಾನಾದ್ರೂ ಕೂಡ ಭಾವಿಸ್ತಾ ಇದ್ದೀನಿ. ನಿಜವಾಗೂ ಕೂಡ ಈ ಕ್ಷೇತ್ರಕ್ಕೆ ಬಂದ ಮೇಲೆ ನನಗನ್ನಿಸ್ತು, ಸಾಕ್ಷಾತ್ ಕೈಲಾಸವೇ ಎಲ್ಲಾದ್ರೂ ಒಂದ್ ಕಡೆ ಉಳಿದಿದೆ ಅಂತಂದ್ರೆ ಅದು ಹೊನ್ಮಾರ್ನಹಳ್ಳಿ ಶನೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಅಂತ. ಆ ಎಲ್ಲ ಪರಿಸರದ ವಾತಾವರಣವನ್ನ ನೋಡ್ತಾ ಇದ್ರೆ ನಿಜವಾಗೂ ಕೂಡ ನಮ್ಮ ಎಷ್ಟೇ ಕಷ್ಟ ಕಾರ್ಪಣ್ಯಗಳಿರ್ಲಿ, ಎಷ್ಟೇ ದುಃಖ ದುರ್ಮಾನಗಳಿರ್ಲಿ, ಎಷ್ಟೇ ಜೀವನದಲ್ಲಿ ಜಂಜಾಟಗಳಿರ್ಲಿ, ಆ ಎಲ್ಲವನ್ನು ಕೂಡ ನಿವಾರಣೆ ಆಗುತ್ತೆ. ಅವೆಲ್ಲವೂ ಕೂಡ ಮರಿಬೇಕು ನಾವು ಅಂತಂದ್ರೆ ಈ ಕ್ಷೇತ್ರಕ್ಕೆ ಬಂದು ಸ್ವಾಮಿ ಸನ್ನಿಧಿಯಲ್ಲಿ ಒಂದು 10 ನಿಮಿಷ ಮನಸ್ಸನ್ನ ನಿರ್ಮಲವಾಗಿ ಆ ಸ್ವಾಮಿಗೆ ಸಮರ್ಪಣೆ ಮಾಡಿಬಿಟ್ರೆ ಸಾಕು, ನಮ್ಮ ಇಡೀ ಜನ್ಮದ ಪಾಪವೆಲ್ಲವೂ ಕೂಡ ಪರಿಹಾರ ಆಗುತ್ತೆ ಅಂತಕ್ಕಂಥ ಶಕ್ತಿ ಈ ಕ್ಷೇತ್ರಕ್ಕಿದೆ ಅಂತ ನಾವಾದ್ರೂ ಕೂಡ ಭಾವಿಸ್ಬೇಕಾಗ್ತದೆ. ಯಾಕೆ ಅಂತಂದ್ರೆ ಒಂದು ಕಡೆ ಶರಣರು ಹೇಳ್ತಾರೆ, ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು, ಸುಲಭ ಶ್ರೀ ಗುರುವೇ ಕೃಪೆಯಾಗು ಅಂತಂದ್ರೆ ಈ ಕ್ಷೇತ್ರ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ನಾಡು ನುಡಿಗೆ ಕನ್ನಡ ಸಾಹಿತ್ಯ ಪರಿಷತ್ ಕೊಡುಗೆ ಅನನ್ಯ. ರಾಜ್ಯ ಸೇರಿದಂತೆ ದೇಶ ವಿದೇಶಗಳಲ್ಲಿ ಕನ್ನಡವನ್ನ ಕಟ್ಟಿ ಬೆಳೆಸುವ ಕೆಲಸವನ್ನ ಪರಿಷತ್ ಮಾಡುತ್ತಿದೆ ಎಂದ ಶಾಸಕರಾದ ಬಾಲಕೃಷ್ಣರವರು. ಪಟ್ಟಣದಲ್ಲಿ ಆಚರಿಸಲಾದ ಪರಿಷತ್ತಿನ ಸಂಸ್ಥಾಪನಾ ದಿನಾಚರಣೆಯಲ್ಲಿ ಹೇಳಿಕೆ. ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಉತ್ತಮ ಸಾಧನೆ ಮಾಡಿದ ಪಟ್ಟಣದ ಶಾಲಿನಿ ಇಂಟರ್ನ್ಯಾಷನಲ್ ಸ್ಕೂಲ್ನ ಸಾಧಕರಿಗೆ ಸಂಸ್ಥೆ ವತಿಯಿಂದ ಅಭಿನಂದನೆ. ಪ್ರತಿ ವರ್ಷದಂತೆ ಪ್ರಸಕ್ತ ವರ್ಷವೂ ಉತ್ತಮ ಅಂಕಗಳಿಗೆ ರಾಜ್ಯಕ್ಕೆ 6ನೇ ರ್ಯಾಂಕ್ ಪಡೆದ ಕೀರ್ತಿ ನಮ್ಮ ಶಾಲೆಯದ್ದು ಎಂದ ಚಾನಾ ಅಶೋಕ್. ಭಾನುವಾರದಂದು ಪಟ್ಟಣದಲ್ಲಿ ನಡೆದ ಗಂಗಾ ಜಯಂತ್ಯೋತ್ಸವ, ಗಂಗಮಾತೆಯ ಮೆರವಣಿಗೆ, ಅನ್ನ ಸಂತರ್ಪಣೆ. ತಾಲೂಕಿನ ಗಂಗಮತಸ್ಥರು ಒಟ್ಟಾಗಿ ಸೇರಿ ಆಚರಿಸಲಾದ ಗಂಗಾ ಜಯಂತ್ಯೋತ್ಸವದಲ್ಲಿ ಗಂಗಮತಸ್ಥರ ಕುಟುಂಬ ಸದಸ್ಯರು ಸಂಭ್ರಮದಿಂದ ಭಾಗಿ. ತಾಲೂಕಿನ ಹಿರಿಸಾವೆ ಹೊನ್ನಮಾರನಹಳ್ಳಿಯಲ್ಲಿ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ನಿಂಗಪ್ಪ ಸ್ವಾಮೀಜಿಯ ಪುಣ್ಯಸ್ಮರಣೆ ಅಂಗವಾಗಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ, ಹೋಮ, ನೂರಾರು ಭಕ್ತರು ಭಾಗಿ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.